ಇವಾಗ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮಳೆ ಬರ್ತಿದೆ ಆಲ್ರೆಡಿ, ಉದುರು ಮಳೆ. ಹರಿ ಇನ್ನೂ ಹೋಗಿಲ್ಲ, ಹೊರಟ್ ಹೊರಟಿದ್ದಾರೆ. ಟೈಮ್ ಎರಡೆರಡು ಕಾಲಾಯಿತು, ಎರಡು ಕಾಲಾಯಿತು, ಇನ್ನೂ ಹೋಗಿಲ್ಲ. ಮಳೆ ಬೇರೆ ಉದುರ್ತೈತೆ. ಕೈ ಕಾಲು ಮುಖ ತೊಳ್ಕೊತಿದ್ದಾರೆ. ಏನು ಮುಕ್ಕುರಿತಿದ್ಯಾ? What what happened? ಹಾಂ, ನಿನ್ನ ಸೈಡಿಗೆ ಬಂದುಬಿಟ್ರೆ ಬಿಟ್ಬಿಡ್ತೀನ, ನಾನು ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಹಂಗೆ ಹಂಗೆ ಓದೈತಿ ಡ್ಯಾನಿ. ಡ್ಯಾನಿ ಹರಿ ಕೈ ಕಾಲು ಮುಖ ತೊಳ್ಕೊಂಡು ಹೋಗ್ತಿದ್ದಾರೆ. ಏನಾರಿ ಕಾಫಿ ಮಾಡ್ಕೊಡ್ಲಾ?
ನೀರು ನೀರು ತುಂಬ.
ನೀರು. Okay okay.
Hello, ಹಾಂ ಹೇಳಿ.
ಹಾಲು ಕಾಯಕ್ಕೆ ಇಟ್ಟಿದ್ದೀನಿ.
ಹಾಂ, ಬರ್ತೇನೆ, ಇದೇ ಬನ್ನಿ. ಹಾಂ,
ಮಧ್ಯಾಹ್ನ ಎರಡು ಗಂಟೆ ಆದರೆ ಈ ವಿ ಐ ಪಿಗಳಿಗೆ ಫೋನ್ಗಳು ಬರುತ್ತಲ್ಲ, ಹಂಗೆ ಬರುತ್ತೆ ನಮ್ಮ ಮರಿ ಫೋನ್ ಅಲ್ವಾ ರೀ? ಫೋನ್ ಕಾಲ್ ಅಟೆಂಡ್ ಮಾಡೋಕ್ಕೆ ಒಬ್ರು ಇಟ್ಕೋಬೋದು.
ಊಟ ಟೈಮ್ ಅಲ್ವಾ?
ಊಟದ ಟೈಮಲ್ಲ, ಟೈಮ್ ಜಾಸ್ತಿ ಆಗಿದೆ. ಏನಿದ್ರು ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಅಷ್ಟರೊಳಗೆ ಹೋದರೆ ಸರಿ ಹೋಗುತ್ತೆ. ಅಷ್ಟೊತ್ತಾದರೂ ಹೋಗಿರಲ್ವಲ್ಲ, ಬರ್ತಾರೋ ಇಲ್ವೋ ಬರ್ತಾರೋ ಇಲ್ವೋ ಅಂತಲೂ ತುಂಬ ಜನ ಫೋನ್ ಮಾಡ್ತಿರ್ತಾರೆ. ನೀರು ಇಟ್ಕೊಡ್ತಾ ಇದ್ದೀನಿ ಅವರಿಗೆ. ಡೈಲಿ ಒಂದು ಎರಡು ಲೀಟ್ರ್ ಬಾಟ್ಲಿಲಿ ತಗೊಂಡೋಗ್ತಾರೆ. ಎರಡು ಲೀಟ್ರ್ ಬಾಟ್ಲಿ ಕೈ ತೂಕ ಆಗ್ತೈತೆ. ಕಟ್ ಮಾಡ್ತೀನಿ ತಡ್ರಿ ಫೋನ್. ಹ್ಞೂ, ನಾನು ಕಾಫಿ ಮಾಡ್ಕೆ ಕುಡಿತೀನಿ.
ಹ್ಞೂ, ಹಂಗಾರೆ ಇದು ತುಂಬ ಮಾಡಿಕೊಡು ನನಗೆ.
ಇದ್ರ ತುಂಬಾನಾ?
ಹ್ಞೂ,
ಇದು ನೋಡಿ ಫ್ರೆಂಡ್ಸ್, ಇದೊಂಥರ ಪ್ಲಾಸ್ಕು, ಎಷ್ಟು ಒಂದು ಲೋಟ ಹಿಡಿಯುತ್ತೆ. ಎಲ್ಲಿ ತಂದಿದ್ದೀರಿ ನಾವಿದು? ಸ್ಮಾರ್ಟ್ ಬಜಾರಲ್ಲ?
ಅಲ್ಲ,
ಹಾಂ, ರಿಲಾ ರಿಲಯನ್ಸಿಗೆ ಹೋದ.
ಇದು ಎಕ್ಸಿಬಿಷನ್ ಇಲ್ಲ ಅಂತ.
ಏ ಇದು
ಹಾಂ, ಅದು ಸ್ಮಾರ್ಟ್ ಬಜಾರ್.
ಇದು ಸ್ಮಾರ್ಟ್ ಬಜಾರಲ್ಲೇ ತಂದಿದ್ದು. ಸೆವೆಂಟಿ ರುಪೀಸ್ ಏನು ಅಷ್ಟೇ ಅಲ್ವಾ ರೀ? ಸೆವೆಂಟಿನ ಏಯ್ಟ್ one ಟ್ವೆಂಟಿನಾ?
One twenty
ಒನ್ ಟ್ವೆಂಟಿ ನಾನು ಸೆವೆಂಟಿ ಅಂತ ಇತ್ತಲ್ಲ ಮತ್ತೆ ಅದ್ರ ಮೇಲೆ.
ಇಲ್ಲ, ಒನ್ ಟ್ವೆಂಟಿ
ಹೌದಾ? ಒನ್ ಟ್ವೆಂಟಿ ರುಪೀಸ್ ಒಂದು ಲೋಟ ಹಿಡಿಯುತ್ತೆ. ಇದಕ್ಕೊಂದು ಸ್ಮಾಲ್ ಮುಚ್ಚಳ ಕೊಟ್ಟಿದ್ದಾರೆ, ಹಂಗೇನೆ ಚಿಕ್ಕದು ಮುಚ್ಚಳ.
ಹಾಂ, ಬನ್ನಿ ಹಂಗಾರೆ.
ಇದು ಒಂದು ಲೋಟ ಕಾಫಿ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಹೊತ್ತು, ತುಂಬ ಹೊತ್ತೆಲ್ಲ ಏನು ಬಿಸಿ ಇರಲ್ಲ, ಒಂದು ಮೀಡಿಯಮಾಗಿ ಒನ್ ಅವರ್ ಇದ್ದರೆ ಬಿಸಿ ಇರುತ್ತೆ.
ಹಾಂ, ಆಯ್ತು.
ಒನ್ ಅವರ್ ಇಟ್ಟಿದ್ರೆ ಸ್ವಲ್ಪ ಬಿಸಿ ಇರುತ್ತೆ, ಕಾಫಿ ತಣ್ಣಗಾಗುತ್ತೆ ಅಂತನ್ನೋರು. ಮತ್ತು ಹಿಂಗೆ ಮುಚ್ಚಳ ಹಾಕ್ಬಿಟ್ಟಿದ್ರು ಕುಲ್ಕುದ್ರೆ ಬಡ್ಡಂತ ಕಿತ್ಕೊಳ್ಳುತ್ತೆ, ಹಂಗೆ ಮಾಡೋಂಗಿಲ್ಲ. ಸುಮ್ಮನೆ ಮುಚ್ಚಳ ಹಾಕಬೇಕು, ಇಡಬೇಕು ಅಷ್ಟೇ. ಯಾಕೆಂದರೆ ಹಿಂಗಲ್ಲ ಅನ್ನ ನೋಡಿ ಬಡ್ಡಂತ ಕಿತ್ಕೊಂಡು ಹೇಳ್ತಿರೋದು, ಅದು ಎಕ್ಸ್ಪೀರಿಯೆನ್ಸ್ ಮಾಡಿ ಹೇಳ್ತಿರೋದು. ಇವಾಗ ಇದಕ್ಕೆ ಹಾಕ್ಕೊಡೋಣ ಅಂತ ಇದ್ದೀನಿ ಅವರಿಗೆ ಒಂದು ಲೋಟನ, ಅಲ್ಲಿ ಕುಡಿತಾರಂತೆ. ಇಲ್ಲಿ ಸ್ವಲ್ಪ ಭುವನ್ ಬೆಳಿಗ್ಗೆ ಕಾಫಿ ಬಿಟ್ಟೋಗಿದ್ದ ನೋಡಿ, ಆಲ್ರೆಡಿ ಕುಡ್ದೇ ಬಿಟ್ರು ಅವ್ರಿಗೆ. ಅಂದರೆ ಬಿಟ್ಟೋಗಿಲ್ಲ, ಅವ್ನು ಕುಡ್ದಿರಲಿಲ್ಲ ಪಾಪ, ಅವನಿಗೆ ಅಂತ ಇಟ್ಟಿದ್ವಿ. ಅವ್ನು ಲೇಟಾಗಿ ಬೇರೆ ಎದ್ದಲ್ಲ, ಹಂಗೆ ಕೈ ಕಾಲು ಮುಖ ತೊಳ್ಕೊಂಡು ಹಂಗೇನೆ ತಿಂಡಿ ತಿಂದದು ಹೊರಟೆ ಹೋಯ್ತು ಸ್ಕೂಲಿಗೆ. ಇದು ಹಂಗೆ ಉಳ್ಕೊಂಡಿತ್ತು ಕಾಫಿ. ಇವಾಗ ನೋಡಿದ್ನಲ್ಲ, ಬಂದು ಸ್ಟವ್ ಪಕ್ಕನೇ ಇಟ್ಟಿದ್ನಲ್ಲ, ಹಂಗಾಗಿ ಇವಾಗ ನೋಡಿದ್ನಲ್ಲ, ಹಂಗಾಗಿ ಇವಾಗ ಕುಡ್ಕೊಂಡ್ರು ಅವರು. ಇವಾಗ ಮತ್ತೆ ಹಾಲು ಕಾಯಿಸಿದ್ದೀನಿ, ಕಾಯಿಸ್ತಾ ಇದ್ದೀನಿ.
ಇವಾಗ ಮತ್ತೆ ಇನ್ನೊಂದು ಸ್ವಲ್ಪ ಕಾಫಿ ಮಾಡಿಕೊಡು ಅಂತಿದ್ದಾರೆ, ಅಲ್ಲಿಗೆ ಒಂದು ಸ್ವಲ್ಪ ಮಾಡಬೇಕು. ಇನ್ನೊಂದು ಸ್ಟೀಲಿನ ಫ್ಲಾಸ್ಕು ಇದೆ, ಅದೊಂದು ಅರ್ಧ ಲೀಟ್ರದು. ಮುಂಚೆ ಎಲ್ಲ ಅದರಲ್ಲೇ ತೊಗೊಂಡೋಗಿ ಕೊಡ್ತಾಯಿದ್ದೆ, ಇವಾಗ ಇದರಲ್ಲಿ ಫೋನ್ ಮೇಲೆ ಫೋನ್ ಬರ್ತಾನೇ ಇದೆ ಹರಿಗೆ. ನೋಡಿ, ಈರುಳ್ಳಿ ಬಿಡಿಸಿ ಕೈಯೆಲ್ಲ ಕಪ್ಪು ಕಪ್ಪಗಾಗಿದೆ, ಬೆರಳೆಲ್ಲ. ಈ ಕಡೆ ಕೈನೂ ಹಂಗೆ ಆಗಿದೆ, ಕಾಣಿಸುತ್ತಾ? ಹ್ಞೂ ನೋಡಿ, ಇದು ಒಂದು ಎರಡು ಮೂರು ಸರಿ ತೊಳೆದ್ರೆ ಹೋಗುತ್ತೆ. ಬಿಸಿ ಬಿಸಿ ಕಾಫಿ, ಮಳೆ ಕಾಫಿ
ಹಲೋ,
ತಗೊಳ್ಳಿ. ಇನ್ನೂ ಬೇಕಾ ಅಲ್ಲಿಗೆ? ಸಾಕು ಬಿಡಿ, ಇವು ಒಂದು ಪಾವಾಗುತ್ತೆ ಅದು ದೊಡ್ಡ ಲೋಟದ್ದು. ಒಂದು ಸ್ವಲ್ಪ ಕುಡಿತಾ ಇದ್ದೀರಲ್ಲ.
ಸಾಕು, ಅದನ್ನು ಕೊಡ್ತಾ ಹೋಯ್ತು.
ಹ್ಞೂ ಹ್ಞೂ ತಾಳಿ ಹಿಂಗೆ ಹಿಡ್ಕೊ ಹೋಗ್ಬಿಡಿ ಅತೆಗೆ.
ಕೊಡು.
ಅದು ಉಂಡು ಒಟ್ಟಿಗೆ ಉಂಡ್ಕೊಂಡ್ರೆ ಏನಾಗಲ್ಲ ರೀ.
ಹ್ಞೂ, ಅಲ್ಲಾಡಿಸ್ಬಾರ್ದು.
ಹಿಂಗೆ ಶೇಕ್ ಮಾಡಬಾರ್ದು. ಹಾಂ, ಶೇಕ್ ಮಾಡಬಾರ್ದು.
ಸರಿ, ಬರಲಾ? ಬಾಯ್.
ಹ್ಞೂ, ಬಾಯ್. ವಾಟ್ರ್ ಬಾಟ್ಲು, ಫೋನು, ಪರ್ಸು
ಹ್ಞೂ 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 ಎಲ್ಲ ತೊಗೊಂಡಿದ್ದೆ.
ನಿಲ್ ನಿಂತೈತಲ್ವ ಉದುರು ಮಳೆ.
ಹ್ಞೂ, ಯಾಕೆ ಬರೋದು ಲೇಟ್ ಆಯ್ತು? ಮಳೆ ಬಂದಿತ್ತು ಸಖತ್ತು, ಅದಕ್ಕೆ ಬರಲಿಲ್ಲ. ಮಳೆ ಬಂತಂತಲ್ಲ, ಅದಕ್ಕೆ ಹೊರಗೆ ಬಂದೆ.
ಹ್ಞೂ ಬಕೆಟ್ ಎಲ್ಲ ತಗೊಂಡ್ರಾ? ಹಾಂ,
ತಂದಿನಿ ಇಲ್ಲಿ ಇಲ್ಲಿ.
ಪುರಿಚೀಲ ಇಟ್ಟು ತಗೊಂಡ್ರ? ಅದು ಟೇಬಲ್ ಮೇಲೆ ಇತ್ತಲ್ಲ,
ಹ್ಞೂ
ಅದು ಮರ್ತ್ಕೋತೀರಲ್ವ ನೀವು ಕಾಫಿಯಾ?
ಹ್ಞೂ
ಜನ ಬ್ಯುಸಿ ಆದರೆ ಮರ್ತ್ಕೋತೀರ.
ಅದಕ್ಕೆ ಮೇಲೆ ಇಟ್ಟಿದ್ದೀನಿ.
ಹ್ಞೂ
ಬರಲಾ?
ಹ್ಞೂ ಬಾಯ್
ಬಾಯ್.
ಬಾಯ್. ಈಗ ನಾನು ಡ್ಯಾನಿ, ಕಮಾನ್ ಕಮಾನ್ ಡ್ಯಾನಿ, ಸ್ವಲ್ಪ ಕಾಫಿ ಕುಡಿಯಮ್ಮ ಬಾ. ಹಾಯ್, ಇವಾಗ ಆಲ್ರೆಡಿ ಟೈಮು ಆರು ಗಂಟೆ ಆಯ್ತಾ ಬಂತು. ಬೆಳಿಗ್ಗೆ ಸ್ವಲ್ಪ ವಡೆಗೆ ಕಡಲೆಬೇಳೆ ನೆನೆಹಾಕಿದ್ದೆ. ಆಲ್ರೆಡಿ ಇವಾಗ ಗ್ರೈಂಡ್ ಮಾಡಿ ಅದನ್ನು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕೂಡ ಕಾದಿದೆ, ಮಾಡ್ಕೊಳ್ಳೋಣ ವಡೆನ. ವಡೆ ಕೆಲವು ಟೈಮ್ ರೌಂಡ್ ರೌಂಡಕ್ಕೆ ಮಾಡಿ ಬಿಡ್ತಿದ್ದೆ ನಾನು. ಇವತ್ತು ಮಾಮೂಲಿ ವಡೆ ಮಾಡ್ತೀವಲ್ವ, ಹಂಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಇಲ್ಲಿ ನಮ್ಮನೆದು ಇದು ಏನು ವಾಟರ್ ಫಿಲ್ಟ್ರು ಪಕ್ಕನೇ ಇದೆ. ಸ್ವಲ್ಪ ಭಯ ನನಗೆ ಕೆಲವು ಟೈಮು ಎಣ್ಣೆ ಬಿಟ್ಟಾಗ, ಎಣ್ಣೆ ಕಾಯಕ್ಕಿಟ್ಟಾಗ ಇದು ಆನ್ ಮಾ ಆನ್ ಮಾಡಿದ್ರೆ ಅಲ್ಲಿ ನೀರು ಹಾರುತ್ತೆ ಅಂತ ಅಂತ ಭಯ ಆಗುತ್ತೆ ಸ್ವಲ್ಪ. ವಡೆಗೆ ರೆಡಿ ಮಾಡಿದ್ದೀನಿ. ಸ್ವಲ್ಪ ಸಬ್ಗೆ ಸೊಪ್ಪಿದ್ರೆ ಚೆನ್ನಾಗಿರುತ್ತೆ, ಘಮ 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 ಅಂತ ಅನ್ನುತ್ತೆ ವಡೆ ಎಲ್ಲ. ನೋಡೋಣ, ಆಯಲ್ ಕಾದಿದೆ.
ಮಳೆ ಬಂದಾಗ ವಡೆ, ಬಜ್ಜಿ, ಬೋಂಡ ಇವೆಲ್ಲ ಸಖತ್ ಚಂದ, ಕಬಾಬು ಇವೆಲ್ಲ ಸಖತ್ ಚೆನ್ನಾಗಿರುತ್ತೆ. ಇವತ್ತು ಬೆಳಗ್ಗೆಯಿಂದನೂ ಸ್ವಲ್ಪ ಮೋಡ ಥರ ಇತ್ತು, ಮತ್ತು ಉದುರು ಮಳೆ ಕೂಡ, ಸೋನೆ ಮಳೆ ಥರನೇ. ಇನ್ನೇನು ಸೋನೆ ಮಳೆ ಟೈಮೇ ಅಲ್ವಾ, ಜೂನು ಜುಲೈ ಎಲ್ಲ ಸೋನೆ ಮಳೆನೇ. ನಾವು ಚಿಕ್ಕವರಿದ್ದಾಗ ಸ್ಕೂಲಿಗೆ ಹೋಗುವಾಗೆಲ್ಲ ಒಂದೊಂದು ಛತ್ರಿ ತಕ್ಕೊಟ್ಬಿಡೋರು, ನಡ್ಕೊಂಡು ಹೋಗ್ತಿದ್ವಲ್ಲ ನಾವು, ಹಂಗಾಗಿ ಛತ್ರಿ ತಗೊಂಡು ಆರಾಮಾಗಿ ಹೋಗಿ ಬರುವು. ಇವಾಗೆಲ್ಲ ಏನು ಮಕ್ಕಳ ಆಟೋ, ವ್ಯಾನು, ಬಸ್ಸು ಓಡಾಡ್ತಾರೆ. ಅವಾಗೆಲ್ಲ ಜೂನ್ ಶುರುವಾಯಿತು ಅಂತಂದರೆ ಎಲ್ಲರೊಟ್ಟಿಗೆ ಛತ್ರಿ ಇರೋದು. ನಾನು ಸೋಡಾ ಎಲ್ಲ ಏನೂ ಹಾಕ್ಕೊಂಡಿಲ್ಲ, ಹಾಗೆ ಬರೀ ಕಡಲೆಬೇಳೆದು ಅಷ್ಟೇ. ಸೋಡಾ ಹಾಕಿದ್ರೆ ಚೆನ್ನಾಗಿ ದಪ್ಪ ಬರುತ್ತೆ ಅಂತಾರೆ. ನಾನು ಬಜ್ಜಿಗೂ ಅಷ್ಟೇ, ಬಜ್ಜಿ ಬೋಂಡಕ್ಕೆಲ್ಲ ಸೋಡಾ ಹಾಕೋದಕ್ಕೆ ಹೋಗಲ್ಲ, ನಾವೇನೇನು ಮನೇಲೇ ತಿನ್ನೋದಲ್ವಾ, ಅದಕ್ಕೆ. ಹೋಟ್ಲುಗಳಲ್ಲೆಲ್ಲ ಸೋಡಾ ಬಳಸಿನೇ ಬಳಸ್ತಾರೆ, ನಾವು ಮನೆಯಲ್ಲೇ ತಿನ್ನುವಾಗ ಯಾಕೆ ಅಂತ ಹಾಕಲ್ಲ ಅಷ್ಟೇ ನಾನು. ಅಕಸ್ಮಾತ್ ಒಂಚೂರು ಹೆಚ್ಚು ಕಮ್ಮಿ ಆಗಿದ್ರೂ ತಿನ್ನೋಣ, ಮನೆಯಲ್ಲೇ ಮಾಡ್ಕೊಂಡಿರೋದಲ್ವ. ನಾನು ಸ್ವಲ್ಪ ಸಪ್ಪೆನೇ ಮಾಡಿರ್ತೀನಿ. ಇದೇನಾಗುತ್ತೆ ಅಂದರೆ ವಡೆ ತಣ್ಣಗಾದ್ಮೇಲೆ ಸ್ವಲ್ಪ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ನಾವು ಕರೆಕ್ಟು ಉಪ್ಪು ಹಾಕಿದ್ರೂ ಕೆಲವು ಟೈಮು ಆರಿರುತ್ತಲ್ವ ಅದು, ಬಿಸಿ ಎಲ್ಲ ಫುಲ್ ತಣ್ಣಗಾದ್ಮೇಲೆ, ಬಿಸಿ ಬಿಸಿಲು ಅಷ್ಟು ಗೊತ್ತಾಗಲ್ಲ, ಫುಲ್ ತಣ್ಣಗಾದ್ಮೇಲೆ ಉಪ್ಪು ಅಂತ ಅಂತ ಅನಿಸುತ್ತೆ ಸ್ವಲ್ಪ. ಜಾಸ್ತಿ ಏನು ನೆನೆಸಿಟ್ಟಿರಲಿಲ್ಲ, ಕಡಲೆಬೇಳೆ ಸ್ವಲ್ಪನೇ ನೆನೆಸಿದ್ದೆ. ಒನ್ ಟೈಮ್ಗೆ ಏನಂದರೆ ಕಾಫಿ ಜೊತೆಗೆ ನಾವು ಮೂರು ಜನ ಸೇರಿಕೊಂಡ್ರೆ, ಭುವನು ನಾನು ಹರಿ ಸೇರಿಕೊಂಡ್ರೆ ಖಾಲಿನೇ ಆಗೋಗ್ಬಿಡುತ್ತೆ. ಒಂದು ದಿವಸ ಆಲೂಗೆಡ್ಡೆ ಕಬಾಬ್ ಮಾಡಬೇಕು. ಮಳೆ ಮಳೆಗೆ ನೋಡಿ ಅದು ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಏನೇನು ಮಾಡ್ಕೋಬೋದು ಅಂದರೆ ಆಲೂಗೆಡ್ಡೆ ಕಬಾಬ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಹಲ್ಸಿನ ಬಡ್ಕಿನ ಕಬಾಬು ಮಾಡ್ಕೊಬೋದು. ಆದರೆ ಸಖತ್ ಈಸಿ ಮೆತ್ ಈಸಿಯಾಗಿ ಬೇಗ ಆಗೋದು ಅಂದರೆ ಆಲೂಗೆಡ್ಡೆ ಕಬಾಬು. ಹಲ್ಸಿನ ಬಡ್ಕಾದರೆ ಅದು ಕ್ಲೀನ್ ಮಾಡಿ ಅಂಟಿರುತ್ತಲ್ವ ಸಿಕ್ಕಾಪಟ್ಟೆ, ಅದೆಲ್ಲ ಕ್ಲೀನ್ ಮಾಡಿ ಮಾಡೋದು ಒಂದು ಸ್ವಲ್ಪ ಬೋರ್ ಅಂತ ಅನ್ಸಿದ್ರು ಆಲೂಗೆಡ್ಡೆ ಪಟ ಪಟ ಅಂತ ಮಾಡಾಕ್ಬೋದು. ಆಲೂಗೆಡ್ಡೆ ಕಬಾಬ್ ಮೊನ್ನೆನೂ ಹೇಳಿದ್ದೆ ನಾನು ವಿಡಿಯೋದಲ್ಲಿ, ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಮಾಡಿ, ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗೆಲ್ಲ ಮದುವೆ ಮನೇಲಿ ಅದೇ ಟ್ರೆಂಡ್ ಅಲ್ವಾ, ಆಲೂಗೆಡ್ಡೆ ಕಬಾಬು ಮತ್ತು ಇನ್ನೊಂದು ಹಲ್ಸಿನ ಬಡ್ಕಿಂದು ಕಬಾಬು, ಇದೆಲ್ಲ ಅದೇ ಟ್ರೆಂಡ್ ಇವಾಗ.
ಒಂದ್ಸರಿ ಮಗ್ಚಾಕೋಣ. ನಾನು ಹೀಗೆ ಯೂಟ್ಯೂಬಲ್ಲಿ ಒಂದು ರೆಸಿಪಿ ನೋಡ್ಕೊಂಡು ಮಾಡೋದಕ್ಕೆ ಹೋದಾಗ ಸ್ವಲ್ಪ ಅವ್ರು ಹೇಳ್ದಾಗೇ ಮಾಡಲಿಲ್ಲ, ಒಂಚೂರು ವ್ಯತ್ಯಾಸ ಆಯಿತು. ಅದು ಫುಲ್ಲು ಎಣ್ಣೆ ಎಲ್ಲ ಪೂ ಮುಖಕ್ಕೆ ಆರ್ಬಿಟ್ಟಿತ್ತು, ಇಲ್ಲೆಲ್ಲ ಸುಟ್ಟಂಗೆ ಸುಟ್ಟಂಗೆ ಆಗಿತ್ತು. ಅವಾಗಲಿಂದ ನನಗೆ ಭಯ ಸ್ವಲ್ಪ ಏನಾದರೂ ಮಾಡುವಾಗ. ಈ ವಡೆ ನೋಡಿ, ಅದೇ ರೌಂಡ್ ರೌಂಡಕ್ಕೆ ಮಾಡಿಬಿಟ್ರೆ ಸಖತ್ತು ಹಿಡಿಯುತ್ತೆ, ಅದರೊಳಗಡೆ ಕ್ವಾಂಟಿಟಿ ಎಲ್ಲ ಸಖತ್ತು ಹಾಕ್ಬೋದು. ಇವಾಗ ಅಗ್ಲ ಅಗ್ಲ ಮಾಡಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಬೇಯಿಸ್ಕೋಬೇಕು. ಇವಾಗ ಇವಾಗ ಆಗಿದೆ, ತೆಗಿಯೋಣ. ತುಂಬ ರೋಸ್ಟ್ ಮಾಡಬಾರ್ದು, ಅಂದರೆ ಫುಲ್ಲು ಕ್ರಿಸ್ಪಿಯಾಗಿ ಮಾಡಿದ್ರೂ ಅಷ್ಟು ಚೆನ್ನಾಗಲ್ಲ, ಈರುಳ್ಳಿ ಎಲ್ಲ ಸೀದೋದಂಗೆ ಆಗ್ಬಿಡುತ್ತೆ. ಇವಾಗ ಕರೆಕ್ಟಾಗಿ ಆಗಿದೆ. <laughs> ನಂಗೆ ಇದನ್ನು ವಡೆ ನೋಡಿದ್ರೆ ಏನು ನೆನಪಾಗುತ್ತೆ ಅಂದರೆ, ನಮ್ಮ ಕ್ಯಾಂಟೀನ್ ಅಲ್ವಾ, ನಾವು ಚಿಕ್ಕವರಿದ್ದಾಗಲಿಂದನೂ ಕ್ಯಾಂಟೀನೇ ನಮ್ಮ ಮನೆಯಲ್ಲಿ. ನಮ್ಮಮ್ಮ ಮಾಡ್ತಿದ್ರು. ಇನ್ನು ಇನ್ನೂ ಇಷ್ಟು ಇದಕ್ಕಿಂತ ದೊಡ್ಡ ದೊಡ್ಡ ಅಗ್ಲ ಸಖತ್ತು ಜಾಸ್ತಿ ಅಗಲ ಮಾಡ್ತಿದ್ರು. ತೆಳುಗೆ ಕ್ಯಾಂಟೀನಲ್ಲಿ ಮಾಡ್ತಾರಲ್ವ, ಅಗಲ ಜಾಸ್ತಿ ಮಾಡ್ತಿದ್ರು, ಇಷ್ಟಿಷ್ಟು ಅಗಲ ಮಾಡ್ತಿದ್ರು ನಮ್ಮಮ್ಮ. ಒಂದು ಒಂದು ಎರಡು ತಿಂದರೆ ಸುಮ್ಮನಾಗೋರು, ಅದಕ್ಕಿಂತ ಜಾಸ್ತಿ ತಿನ್ನೋಕೆ ಹೋದಾಗ ಬೈಯೋರು. ಅಂದರೆ ಊಟಕ್ಕೆ ಅಂತ ಮಾಡಿರೋರಲ್ಲ, ಸುಮ್ಮನಿರು ಕಮ್ಮಿ ಆಗುತ್ತೆ ಊಟಕ್ಕೆ ಅಂತ, ಎಷ್ಟು ತಿಂತೀಯ ದಿನ ತಿನ್ನುವಾಗ ಎಷ್ಟು ತಿಂತೀಯ ಅಂತ ಅಂದೆ ಅಂತೀವರಲ್ವ ಅಲ್ವ ಯಾರಾದ್ರೂ. ನಾನು ಕ್ಯಾಂಟೀನ್ ಹಿಂದ್ಗಡೆ ಕಾಣ್ದಂಗೆ ಊಟ ಮಾಡುವಾಗ ಒಂದೆರಡು, ಮತ್ತು ಹೋಗುವಾಗ ಕಾಣ್ದಂಗೆ ತಗೊಂಡು ಹೋಗುವೆ. ನಮ್ಮ ಅಮ್ಮರಿಗೆ ಗೊತ್ತೇ ಆಗ್ತಿರ್ಲಿಲ್ಲ. ಒಂದೆರಡು ಮೂರು ಹಿಂಗೆ ಹಿಂಗೆ ಎಳ್ಕೊಬಿಟ್ಟು ಹಿಂದ್ಗಡೆಯಿಂದ ಹಂಗೆ ಬಕ್ಕೊಂಡು ಹೋಗ್ಬಿಟ್ಟು ಕ್ಯಾಂಟೀನು, ಕ್ಯಾಂಟೀನ್ ಅಂದರೆ ನಿಮಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ, ಗಾಡಿ ತಳ್ಳೋ ಗಾಡಿ ಬರುತ್ತಲ್ಲ, ಅವತ್ತು ನೋಡಿದ್ರಲ್ವ ನಮ್ಮ ಅಮ್ಮರ ಕ್ಯಾಂಟೀನು, ಅದೇ ಥರದ್ದೇನೆ. ಅಲ್ಲಿ ಹಿಂದ್ಗಡೆ ಹೋಗ್ಬಿಟ್ಟು ಅವ್ರು ಹಿಂಗೆ ಜೋಡಿಸಿರ್ತಿದ್ರಲ್ವ, ಅದನ್ನು ತಗೊಂಡು ಜೋಬಿಗೆ ಹಾಕೊಂಡು ತಿನ್ಕೊಂಡು ತಿನ್ಕೊಂಡು ಹೋಗುವೆ. ನಂಗೆ ಅದು ನೆನಪಾಗುತ್ತೆ ಈ ಥರ ವಡೆ ನೋಡಿದಾಗ. ನಮ್ಮಮ್ಮ ಬೇಡ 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 ಅಂತಂದ್ರೂ ಒಂದೆರಡು ಊಟ ಮಾಡುವಾಗ ಹಾಕಿಸ್ಕೊಂಡು ಆಮೇಲೆ ಮತ್ತೆ ಹೋಗುವಾಗ ತಗೊಂಡು ಒಂದೆರಡು ಜೋಬಿಗೆ ಹಾಕೊಂಡು ತಿನ್ಕೊಂಡು ತಿನ್ಕೊಂಡು ಹೋಗುವೆ. ನಂಗೆ ಸಖತ್ ಇಷ್ಟ ಆಗೋದು. ಫುಲ್ ತೆಳುಗೆ ಹೋಟ್ಲಲ್ಲಿ ಮಾಡಿರ್ತಾರಲ್ವ, ಫುಲ್ ತೆಳುಗೆ ಅಗ್ಲ ಮಾಡಿರೋದು ನಮ್ಮಮ್ಮ, ಇಷ್ಟಿಷ್ಟು ಅಗ್ಲ ಮಾಡಿರೋರು. ಇದೇನೋ ಒಂಥರ ಸಖತ್ ಟೇಸ್ಟ್ ಇರೋದು. ಬಜ್ಜಿನ ಮಾಡಿರೋರು, ಬಜ್ಜಿ ಬೋಂಡ. ಆದರೆ ನನಗೆ ವಡೆ ಸಖತ್ ಇಷ್ಟ ಆಗೋದು. ಅದು ನೆನಪಾಗುತ್ತೆ ನನಗೆ ವಡೆ ಮಾಡುವಾಗ ಯಾವಾಗಲೂ.
ವಡೆ ಸಖತ್ತು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ತೆಳು ಮಾಡಿದ್ದೀನಿ ನಾನು, ಸಖತ್ತು ತೆಳ್ಳು ಮಾಡಿದ್ದೀನಿ. ಟೇಸ್ಟನ್ನು ಸಖತ್ತು ಚೆನ್ನಾಗಿ ಬಂದಿದೆ. ಅವ್ರಿಗೆ ತಗೊಂಡೋಗಿ ಕೊಡಬೇಕು ಕ್ಯಾಂಟೀನ್ ಹತ್ರ. ಭುವನು ಮಲಗಿದ್ದಾನೆ, ಯಾಕೋ ಸ್ಕೂಲಿಂದ ಬಂದು ಎಬ್ಬರಿಸ್ಬೇಕು ಅವನನ್ನು. ಸಖತ್ತು ಟೇಸ್ಟಿಯಾಗಿದೆ, ಕಾಫಿಗೆ ವಡೆಗೆ ಸೂಪರ್. ಫ್ರೆಂಡ್ಸ್, ಹಂಗೇ ಬೆಳಗ್ಗೆಗೆ ಟಿಫನ್ನಿಗೆ ಪಲಾವ್ ಮಾಡೋಣ ಅಂತ ತರಕಾರಿ ಹೆಚ್ಚಿಡ್ತಾ ಇದ್ದೆ. ಕ್ಯಾರೆಟು, ಬೀನ್ಸು ನೈಟೇ ಸ್ವಲ್ಪ ರೆಡಿ ಮಾಡ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ಬೇಗ ಟಿಫನ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಬೆಳಗ್ಗೆ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಪಲಾವಿಗೆ ರೆಡಿ ಮಾಡ್ಕೊಂಡಾದ್ಮೇಲೆ ಇವಾಗ ಸಾಂಬಾರು ಮಾಡಿಕೊಂಡೆ ಸ್ವಲ್ಪ ನೈಟಿಗೆ ಅಂತ. ಏನು ಸಾಂಬಾರು ಮಾಡಿದ್ದೀನಿ ಅಂತ ಅಂತ ನೋಡಿ. ಇದು ಬೆಂಡೆಕಾಯಿ ಸಾಂಬಾರು. ಬೆಂಡೆಕಾಯಿ ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಈ ಥರ ಕಟ್ ಮಾಡಾಕೋದ್ರೆ ತಿನ್ನೋದಕ್ಕೆ ಚೆನ್ನಾಗಿ ಸಿಗುತ್ತೆ. ಒಂಥರ ರೈಸಲ್ಲಿ ಇದಕ್ಕೆ ಇನ್ನೇನು ಹಾಕಿಲ್ಲ, ಬೇಳೆ ಆ ಥರದ್ದೆಲ್ಲ ಏನೂ ಹಾಕಿಲ್ಲ. ಅಂದರೆ ಹುಣಸೆ ಹುಳಿ ಬಿಟ್ಟು ಮಾಡಿರೋವಂಥದ್ದು ಸಾಂಬಾರು. ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಚಳಿಗಾಲದಲ್ಲಿ ಒಂಥರ ಹುಳಿಯೆಲ್ಲ ಬಿಟ್ಟು ಅಡುಗೆ ಮಾಡಿದ್ರೆ ಸಖತ್ತು ಒಂಥರ ದೇಹಕ್ಕೂ ಕೂಡ ಒಳ್ಳೆಯದು. ಕೆಲವರಿಗೆಲ್ಲ ತಿನ್ನಲ್ಲ ಜಾಸ್ತಿ ಆ ಥರದ್ದೆಲ್ಲ, ಹುಳಿ ಅಂಶ ಎಲ್ಲ ತಿನ್ನಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ. ಬಟ್ ಬೆಂಡೆಕಾಯಿಗೆ ಹುಳಿ ಬಿಡದೆ ಹೋದರೆ ಅಷ್ಟೇನು ಚೆನ್ನಾಗಲ್ಲ ಸಾಂಬಾರಿಗೆಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಏ ಬೇರೆಯವ್ರು ಹೇಗೆ ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ನಾನು ಪಲ್ಯ ಮಾಡುವಾಗ್ಲೂ ಅಷ್ಟೇ ಫುಲ್ಲು ಇದ್ರದ್ದು ತುರಿತೀವಲ್ಲ, ಸಾರಿ ಕಾಯಿ ತುರಿ ಹಾಕಿ ಮಾಡ್ತೀವಲ್ಲ, ಅದು ಬಿಟ್ಟರೆ ಮತ್ತು ಇನ್ನೊಂದು ಮಾ ಥರ ಮಾಡುವಾಗ ಪಲ್ಯ ದೋಸೆಗೆ ಚಪಾತಿಗೆಲ್ಲ ಚೆನ್ನಾಗುತ್ತೆ, ಅದಕ್ಕೂ ಕೂಡ ಹುಳಿ ಬಿಟ್ಟೆ ಮಾಡ್ತೀನಿ ನಾನು. ಇವಾಗ ಬೆಂಡೆಕಾಯಿ ಸಾಂಬಾರು ಈ ಥರ ಮಾಡಿದ್ದೀನಿ, ಸಖತ್ ಘಮ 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 ಅಂತೈತೆ. ಹರಿನೂ ಕೂಡ ಕೆಲಸ ಮುಗಿಸ್ಕೊಂಡು ಬಂದರು ಮನೆಗೆ. ಇವಾಗ ಟೈಮ್ ಆಗಿದೆ ಆಲ್ರೆಡಿ, ಇವಾಗ ಇನ್ನೇನು ಊಟ ಮಾಡಬೇಕು ಅಷ್ಟೇ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಇದು ಗೊರ್ರಂತಿರೋದು ಇದ್ರದ್ದು ಸೌಂಡು.
ಇವಾಗ ಸರಿ ಹೋಯ್ತು ನೋಡಿ ಎಕ್ಸಿಟ್ ಫ್ಯಾನ್ದು. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much ಎಲ್ಲರಿಗೂ. ಬಾಯ್ ಬಾಯ್.